ಪ್ರೀತಿಯ ವಿದ್ಯಾರ್ಥಿಗಳೇ, ಎಂಟನೇ ತರಗತಿಯ ವಿದ್ಯಾರ್ಥಿಗಳಿಂದ ಸಾಮೂಹಿಕವಾಗಿ ಕನ್ನಡಿಗರ ತಾಯಿ ಪದ್ಯವನ್ನು ಈಗ ಹೇಳುವರು.
ಪದ್ಯಭಾಗ 1. ಕನ್ನಡಿಗರ ತಾಯಿ, ರಾಷ್ಟ್ರಕವಿ ಎಂ. ಗೋವಿಂದ ಪೈ. ತಾಯಬಾರ ಮೊಗವ ತೋರ ಕನ್ನಡಿಗರ ಮಾತೆಯೇ, ಅರಸು ತಾಯೇ ಸುತರ ಕಾಯೆ ನಮ್ಮ ಜನ್ಮದಾತೆಯೇ, ನಮ್ಮ ತಪ್ಪ ನೆನೆದು ತಾವೆ ಅಕ್ಕರೆಯಿಂದ ಮಾಡುವೆ, ಗೀತೆ ಕಣ ನಮ್ಮ ಬಾಳ್ವೆ ನಿನ್ನ ಮರೆಯಲೆಮ್ಮೆವು. ತನು ಕನ್ನಡ ಮನ ಕನ್ನಡ ನುಡಿ ಕನ್ನಡ ಹೆಮ್ಮೆವು. ತಾಯಬಾರ ಮೊಗವ ತೋರ ಕನ್ನಡಿಗರ ಮಾತೆಯೇ, ಹರಸು ತಾಯೇ ಸುತರ ಕಾಯೆ ನಮ್ಮ ಜನ್ಮದಾತೆಯೇ. ಹಣ್ಣ ನೀವ ಕಾಯ ನೀವ ಪರಿಮಳ ಪತ್ರ ನೀವ ಪುಷ್ಪ ನೀವ ಲತೆಯ ತರಂಗಳು, ತೆರೆಯ ಕೆನೆಯ ಗಾಳಿಯೋ ಕದಂಬ ರಾಣಿಯೋ ನದಿ ನಗರ ದಾರಿಯೋ ಇಲ್ಲದೆ ಜೇನು ಸುರಿವ ಹಾಲು ಹರಿವ ದಿವಂಭೂಮಿಗಳಿದೆ. ತಾಯಬಾರ ಮೊಗವ ತೋರ ಕನ್ನಡಿಗರ ಮಾತೆಯೇ, ಹರಸು ತಾಯೇ ಸುತರ ಕಾಯೆ ನಮ್ಮ ಜನ್ಮದಾತೆಯೇ. ಜೈನರಾದ ಪೂಜ್ಯಪಾದ ಕೊಂಡಗೊಂದ ವರ್ಯರ, ಮಧ್ವಯತಿಯೇ ಬಸವಪತಿಯೇ ಮುಖ್ಯ ಮತಾಚಾರ್ಯರ, ಶರ್ವ ಪಂಪರನ್ನರ ಲಕ್ಷ್ಮೀಪತಿ ಜನ್ನರ, ಷಡಕ್ಷರಿ ಮುದ್ದಣ್ಣರ ಪುರಂದರ ವರ್ಯರ, ತಾಯ ನಿನ್ನ ಬಸಿರ ವಂದನೆ ವಿದ್ಯಾರಣ್ಯರ. ತಾಯ ಬಾರ ಮೊಗವ ತೋರ ಕನ್ನಡಿಗರ ಮಾತೆಯೇ, ಹರಸು ತಾಯೇ ಸುತರ ಕಾಯೆ ನಮ್ಮ ಜನ್ಮದಾತೆಯೇ. ಹಳೆಯ ಬೀಡ ಬೇಲನಾಡ ಮಾಡಮೆನೆದೋ ಸುಂದರಂ, ಬಿಳಿಯ ಕೊಳದ ಹಾರಕಳದ ನೀಡು ಕರೆಗೆ ಮಂಗರಂ. ಇಲ್ಲದಿದ್ದ ಶಿಲ್ಪವಿಲ್ಲ ನಿನ್ನ ಕಲೆ ನುಡಿಯದಲ್ಲ, ಹಿಂಗದೆ ಸಾರಸೋಲ ನೆಮ್ಮ ಕೃಷಿಗೆ ದಕ್ಕಿಸು, ಹೊಸತು ಕಿನ್ನರೆ ನುಡಿಯಾಡ ಹಾಡನುಡಿಸು. ತಾಯಬಾರ ಮೊಗವ ತೋರ ಕನ್ನಡಿಗರ ಮಾತೆಯೇ, ಹರಸು ತಾಯೇ ಸುತರ ಕಾಯೆ ನಮ್ಮ ಜನ್ಮದಾತೆಯೇ. ತನ್ನ ಮರೆವ ಪಂಪನಲಿದೆ ಹೊರಗೆ ಹುಡುಕುವ ನಮ್ಮ ಪಾಡು ಪರರ ನುಡಿಗೆ ಮಿಡುಕುವ ಕನ್ನಡ ಕಸ್ತೂರಿಯನ ಸುರಮಿಯಲ್ಲಿ ನಿನ್ನ ನವಶಕ್ತಿಯನ್ನೆಬ್ಬಿಸು ಹೊಸ ಸುಗಂಧ ಜಗದ ಹೆಸರು ಹಾಕಿಸು. ತಾಯೆ ಬಾರ ಮೊಗವ ತೋರ ಕನ್ನಡಿಗರ ಮಾತೆಯೇ, ಹರಸು ತಾಯೇ ಸುತರ ಕಾಯೆ ನಮ್ಮ ಜನ್ಮದಾತೆಯೇ. ನಮ್ಮೆದೆಯಂ ತಾಯ ಭರಿಸು, ಎಲ್ಲರ ಬಾಯಲ್ಲಿ ನೆಲೆಸು, ನಮ್ಮ ಮನ ಮನಗಳ ಕೆಲಸು ಇದರ ಮುಂದೆ ಕೊರವುವೆ. ನಿನ್ನ ಮೂರ್ತಿ ಜಗತ್ಕೀರ್ತಿ ಎಂದೆಗೆ ತೋರುವೆ. ತಾಯ ಬಾರ ಮೊಗವ ತೋರ ಕನ್ನಡಿಗರ ಮಾತೆಯೇ, ಹರಸು ತಾಯೇ ಸುತರ ಕಾಯೆ ನಮ್ಮ ಜನ್ಮದಾತೆಯೇ. ನಮ್ಮ ಜನ್ಮ.
ಇಂದು ಇಂದಿನ ತರಗತಿಯಲ್ಲಿ ನಮ್ಮ 8ನೇ ತರಗತಿಯ ವಿದ್ಯಾರ್ಥಿಗಳು ಕನ್ನಡಿಗರ ಪದ್ಯಕ್ಕೆ ಸಂಬಂಧಿಸಿದಂತೆ ಕನ್ನಡ ನಾಡು ನುಡಿ ಹಾಗೂ ಕನ್ನಡ ನಾಡಿನಲ್ಲಿ ಜನ್ಮವೆತ್ತ ಅನೇಕ ಮಹನೀಯರ ಕುರಿತು ಸಂಕ್ಷಿಪ್ತ ಮಾಹಿತಿಯನ್ನ ನೀಡಲಿದ್ದಾರೆ. ಮೊದಲನೇದಾಗಿ ಮಧು ಇವರಿಂದ ಕರ್ನಾಟಕ ಯಾವ ರೀತಿಯಾಗಿ ಏಕೀಕರಣವಾಯಿತು, ಅಂದ್ರೆ ಕರ್ನಾಟಕವನ್ನ ಮೊದಲು ಯಾವ ಹೆಸರಿನಿಂದ ಕರೀತಾ ಇದ್ರು, ನಂತರದಲ್ಲಿ ಕರ್ನಾಟಕ ಎಂಬ ಹೆಸರು ಹೇಗೆ ಬಂತು ಅನ್ನೋದನ್ನ ಈ ವಿದ್ಯಾರ್ಥಿ ಸ್ವಲ್ಪ ಪರಿಚಯವನ್ನ ಮಾಡ್ತಾ ಇದ್ದಾಳ.
ಕರ್ನಾಟಕದ ಏಕೀಕರಣ ಭಾರತದ ರಾಜ್ಯ ಕರ್ನಾಟಕವನ್ನು ರೂಪಿಸುತ್ತದೆ. 1956ರಲ್ಲಿ ಕನ್ನಡ ಭಾಷೆ ಮಾತನಾಡುವ ಪ್ರದೇಶಗಳನ್ನು ನಾಲ್ಕು ಭಾಗಗಳನ್ನು ಮೈಸೂರು ಸಂಸ್ಥಾನದೊಂದಿಗೆ ವಿಲೀನಗೊಳಿಸಿದ ಪ್ರಕ್ರಿಯೆ ಮತ್ತು ಮೈಸೂರು ರಾಜ್ಯ ಎಂದು ಹೆಸರಿಸಲ್ಪಟ್ಟವು. ದಶಕಗಳ ಹಿಂದೆ ಬ್ರಿಟಿಷರ ಆಳ್ವಿಕೆಯಲ್ಲಿ ಕನ್ನಡ ಜನಸಂಖ್ಯಾಶಾಸ್ತ್ರದ ಆಧಾರದ ಮೇಲೆ ರಾಜ್ಯದ ಮೊದಲ ಬೇಡಿಕೆಗಳನ್ನು ಮಾಡಲಾಗಿತ್ತು. ಕನ್ನಡ ನಾಡು ಬ್ರಿಟಿಷರ ಆಳ್ವಿಕೆ ಕಾಲದಲ್ಲಿ ಮೈಸೂರು ಸಂಸ್ಥಾನ, ಕೊಡಗು, ಮದ್ರಾಸ್ ಪ್ರಾಂತ್ಯದ ಬಳ್ಳಾರಿ, ದಕ್ಷಿಣ ಕನ್ನಡ ಮತ್ತು ಕೊಳ್ಳೇಗಾಲ, ಮುಂಬೈ ಪ್ರಾಂತ್ಯ, ಹೈದರಾಬಾದ್ ಪ್ರಾಂತ್ಯ ಅಥವಾ ಸಂಸ್ಥಾನ ಹೀಗೆ ಹಲವು ಪ್ರದೇಶಗಳಲ್ಲಿ ಹರಿದು ಹಂಚಿ ಹೋಗಿತ್ತು. ನಮ್ಮ ಭಾರತ ದೇಶಕ್ಕೆ ಪೋರ್ಚುಗೀಸರು, ಬ್ರಿಟಿಷರು ತುಂಬಾ ಜನ ನಮ್ಮನ್ನು ಆಳುತ್ತಿದ್ದರು. ಆದರೆ ಎಲ್ಲ ಪೋರ್ಚುಗೀಸರು ಹೋದರು. ಬ್ರಿಟಿಷರು ನಮ್ಮಲ್ಲಿರ್ತಕ್ಕಂತಹ.
ವಜ್ರ ಸಂಪತ್ತು, ಮಸಾಲೆ ಪದಾರ್ಥವನ್ನು ತಮ್ಮದಾಗಿಸಿಕೊಳ್ಳಬೇಕೆಂದು ಎಲ್ಲ ಬ್ರಿಟಿಷರು ಹೋಗಲಿಲ್ಲ. ಬೇರೆ ಬೇರೆ ಆತಂಕಗಳನ್ನು ನಿವಾರಿಸಲು ವಲ್ಲಭಭಾಯಿ ಪಟೇಲ್, BJ Kher ಮೊದಲಾದವರು ಕಂಕಣಬದ್ಧರಾದರು. ಆದರೂ 1947ರಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ಬಂದ ಮೇಲೆ ಭಾರತ ಸರ್ಕಾರ ಭಾಷಾವಾರು ಪ್ರಾಂತ್ಯ ರಚನೆಗೆ ಮುಂದಾಗಲಿಲ್ಲ. ಆಂಧ್ರ ಪ್ರಾಂತ್ಯ ರಚನೆಗಷ್ಟೇ ಅನುಮೋದಿಸಿ ಕರ್ನಾಟಕ ಪ್ರಾಂತ್ಯ ರಚನೆಗೆ ಬೇಡಿಕೆಯನ್ನು ತಿರಸ್ಕರಿಸಿದರು. ಇದರಿಂದ ಅಸಮಾಧಾನ ತೃಪ್ತಿಗಳನ್ನು ಬೆಳೆಸಿದರು. ಹೋರಾಟ ತೀವ್ರವಾಯಿತು. ಭಾರತವು ಈಗ ಇದ್ದ ಭಾರತ 1947 ಆಗಸ್ಟ್ 14ರಂದು ಮಧ್ಯರಾತ್ರಿ ಭಾರತದ ಮೇಲೆ ಪಾಕಿಸ್ತಾನ. ಭಾರತವು ಈಗ ಇದ್ದ ಹಾಗೆ ಆಗಿರಲಿಲ್ಲ. ಭಾರತವು ಪಾಕಿಸ್ತಾನ ಮತ್ತು ಭಾರತ ಎರಡು ಕೂಡಿಕೆಗೊಂಡಿತ್ತು. ಆದರೆ 1947 ಆಗಸ್ಟ್ 14ರಂದು ಮಧ್ಯರಾತ್ರಿ ಭಾರತ ಬೇರೆ ಆಯಿತು ಮತ್ತು ಪಾಕಿಸ್ತಾನವು ಬೇರೆ ಆಯಿತು. ಜಗಳ ಬಂದು ಪಾಕಿಸ್ತಾನ ಬೇರೆ, ಭಾರತ ಬೇರೆ ಆಯಿತು. 1947ರಂದು ಆಗಸ್ಟ್ 14ರಂದು ಮಧ್ಯರಾತ್ರಿ ಪಾಕಿಸ್ತಾನ ವಿಭಜನೆಗೊಂಡಿತು. 1947 ಆಗಸ್ಟ್ 15ರಂದು ನಮ್ಮ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿತು. ಎಲ್ಲ ಮಹಾ ಮಹನೀಯರಿಗೂ ನಮ್ಮೆಲ್ಲರಿಂದ ಹೃತ್ಪೂರ್ವಕ ಅಭಿನಂದನೆಗಳು, ಧನ್ಯವಾದಗಳು. ನಮ್ಮ ದೇಶಕ್ಕೆ ಭಾರತ ಇತಿಹಾಸದಲ್ಲೇ ನಮ್ಮ ದೇಶದ ಇತಿಹಾಸವನ್ನು ಭಾರತದ ಸುವರ್ಣ ಅಕ್ಷರದಲ್ಲಿ ಬರೆದಿಡಬೇಕಾದ ದಿನ 1947 ಆಗಸ್ಟ್ 15. ಬ್ರಿಟಿಷರು ಸುಮಾರು ನಮ್ಮನ್ನು 200 ವರ್ಷಗಳಷ್ಟು ಆಳಿದರು. ಎಲ್ಲ ಮಹಾ ಮಹನೀಯರಿಗೂ ಧನ್ಯವಾದಗಳು.
ನೋಡ್ರಿ, ಇಲ್ಲಿಯವರೆಗೆ ಮಧು ಯಾವ ರೀತಿಯಾಗಿ ಕರ್ನಾಟಕ ಏಕೀಕರಣವಾಯಿತು, ಒಂದು ವೇಳೆ ನಮಗೆ ಕರ್ನಾಟಕ ಏಕೀಕರಣ ಮಾಡಿ ಆ ರೀತಿ ಹೋರಾಟವನ್ನು ಮಾಡದೇ ಇದ್ದರೆ ನಾವೆಲ್ಲರೂ ಕೂಡ ಕನ್ನಡ ನಾಡಿನಲ್ಲಿ ಏನಾಗಬೇಕಾಗಿತ್ತು, ಹೊಡೆದಾಡ್ಕೊಂಡು ಬಡ್ದಾಡ್ಕೊಂಡು ಇರಬೇಕಾಗತ್ತ ಅಲ್ವ, ಹೌದಲ್ವಾ? ಈಗ ಮುಂದಿನ ವಿದ್ಯಾರ್ಥಿ ಕನ್ನಡಿಗರ ಪದ್ಯದಲ್ಲಿ ಬರ್ತಕ್ಕಂತಹ ಮತ್ತೊಬ್ಬ ಕವಿಯ ಬಗ್ಗೆ ಹೇಳಬೇಕು. ಕವನ ಅಥವಾ ನವ್ಯ, ಯಾರಾದರೂ ಒಬ್ರು ಹೇಳ್ರಮ್ಮ. ಕವನ ಹೇಳ್ತೀಯ, ನವ್ಯ ಹೇಳ್ತೀಯ ನೋಡ್ರಿ.
ಮಧ್ವಾಚಾರ್ಯರು.
ಮಧ್ವಾಚಾರ್ಯರ ಬಗ್ಗೆ.
ಮಧ್ವಾಚಾರ್ಯರು ಜನನ 1238ರಿಂದ 1317, ಕ್ರಿಸ್ತ ಶಕ 1, ಭಾಜಕ ಉಡುಪಿ. ಜನ್ಮನಾಮ ವಾಸುದೇವ. ಸಂಸ್ಥಾಪಕರು ದ್ವೈತ ಮತ. ಇವರ ಗುರು ಅಚ್ಯುತ ಪ್ರೇಕ್ಷಾಚಾರ್ಯರು. ಶ್ರೀ ಮಧ್ವಾಚಾರ್ಯರು ಅನೇಕ ಕೃತಿಗಳನ್ನು ಸಂಸ್ಕೃತದಲ್ಲಿ ಬರೆದಿದ್ದಾರೆ. ಅವರ ಗ್ರಂಥಗಳನ್ನು ಏನೆಂದು ಕರೆಯಲಾಗುತ್ತದೆ ಎಂದರೆ ಸರ್ವಮೂಲ ಗ್ರಂಥಗಳು ಎಂದು ಕರೆಯಲಾಗುತ್ತದೆ. ಅವುಗಳಲ್ಲಿ ಇಂದು ಉಪಲಬ್ಧವಾದವುಗಳು ಗೀತಾಭಾಷ್ಯ, ಗೀತಾ ತಾತ್ಪರ್ಯ, ಬ್ರಹ್ಮಸೂತ್ರ ಭಾಷ್ಯ, ಅನುವ್ಯಾಖ್ಯಾನ, ನ್ಯಾಯ ವಿವರಣ, ಅಣುಭಾಜ್ಯ, ಯಮಕ ಭಾರತ, ದಶಪ್ರಕಟಣಗಳು, ತಂತ್ರಸಾರ ಸಂಗ್ರಹ, ದ್ವಾದಶ ಸ್ತೋತ್ರ.
ಮುಂದಿನ ವಿದ್ಯಾರ್ಥಿ ಕವನ ಬಸವಣ್ಣನವರ ಬಗ್ಗೆ.
ಶರಣ ಪಂಥದಲ್ಲಿ ಪ್ರಮುಖರೆಂದರೆ ಬಸವಣ್ಣವರು. ಅವರ ಜೀವನವೊಂದು ಅಮರ ಜ್ಯೋತಿ. ಅವರ ದಿವ್ಯ ಪ್ರಭೆಯಲ್ಲಿ ಹಲವಾರು ಶತಮಾನಗಳ ಕೋಟ್ಯಾಂತರ ಮುಮುಕ್ಷುಗಳಲ್ಲಿ ಸನ್ಮಾನಗಳನ್ನು ಕಂಡುಕೊಂಡರು. ಕೃತಾಂತರಾಗಿದ್ದ ಕನ್ನಡ ಸಾಹಿತ್ಯ ಕ್ಷೇತ್ರದಲ್ಲೂ ಆ ಜೀವ ಜ್ಯೋತಿಯು ಪ್ರಭಾವ ಅಷ್ಟಿಷ್ಟಲ್ಲ. ಬಾಗೇವಾಡಿಯ ಮಾದಿರಾಜನೆಂಬ ಧರ್ಮಪತ್ನಿ ಮಾದಾಂಬೆ ಎಂಬ ಗರ್ಭದಲ್ಲಿ ಬಸವಣ್ಣವರು ಚಿಪ್ಪಿನಿಂದ ಮುತ್ತು, ಕೊಳವೆಯಲ್ಲಿ ಕಮಲ, ಕೆಸರಿನಲ್ಲಿ ಪರಿಮಳ ಹುಟ್ಟಿದಂತೆ ಶಿವನ ಶಿಶುವಾಗಿ ಜನಿಸಿದರು. ಆ ಬಸವ ಶಿಶು ಸಮೂರ್ತವೇ ಗಂಡು ರೂಪವಾಯಿತು ಮತ್ತು ಆ ಮಗು ಹೆತ್ತವರಿಗೆ ಮುದ್ದಾಗಿ, ಎತ್ತಿಕೊಂಡವರಿಗೆ ಸುಖದ ಸಂಪತ್ತಾಗಿ ಬೆಳೆಯಿತು. 8ನೇ ವಯಸ್ಸಿನಲ್ಲಿ ಉಪನಯವಾಯಿತು. ಉಪನಯವಾದ 2ನೇ ವರ್ಷದಲ್ಲಿ ಬಸವಣ್ಣವರು ತಂದೆ ತಾಯಿಗಳು ಇಬ್ಬರೂ ಸತ್ತು ಹೋದರು. ತಂಬಲಿಯಾದ ಬಸವಣ್ಣವರು 10 ವರ್ಷಗಳ ಕಾಲ ತಮ್ಮ ಮುತ್ತಜ್ಜಿಯ ಸೇವೆಯಲ್ಲಿ ಇದ್ದರು. ಧನ್ಯವಾದಗಳು.
ನೋಡ್ರಿ, 12ನೇ ಶತಮಾನದಲ್ಲಿ ನಮ್ಮ ಸಾಹಿತ್ಯ ಕನ್ನಡ ಭಾಷೆ ಒಳಗೆ ಸಾಹಿತ್ಯದಲ್ಲಿ ಅದ್ಭುತವಾಗಿರ್ತಕ್ಕಂಥ ಒಂದು ಕ್ರಾಂತಿಯನ್ನು ಮಾಡಿದರು. ಏನಾಯ್ತಪ್ಪ ಅಂದರೆ, ನಮ್ಮ ಸಾಹಿತ್ಯ ಕ್ಷೇತ್ರಕ್ಕೆ ಹೋದಾಗ ಸುವರ್ಣ ಅಕ್ಷರಗಳಲ್ಲಿ ಬರಿಬೇಕು, ಆ ರೀತಿಯಾಗಿರ್ತಕ್ಕಂತಹ ಜನಸಾಮಾನ್ಯರು ಮಾತನಾಡೋದಕ್ಕೆ, ಜನಸಾಮಾನ್ಯರಿಗೆ ತಿಳ್ಕೊಳ್ಳೋದಕ್ಕೆ ಅನುಕೂಲವಾಗ್ತಕ್ಕಂತಹ ಒಂದು ವಚನ ಅಂತಕ್ಕಂತಹ ಸಾಹಿತ್ಯವನ್ನು ಹೊರತಂದರು. ಆ ಹೊರತಂದಿರೋ ಪ್ರಮುಖರಲ್ಲಿ ಆಮೇಲೆ ಸಮಾಜದಲ್ಲಿರ್ತಕ್ಕಂತಹ ಮೂಢನಂಬಿಕೆಗಳು, ಆಮೇಲೆ ಆ ಒಂದು ಜಾತೀಯತೆ, ಆಮೇಲೆ ಇರ್ತಕ್ಕಂತಹ ಒಂದು ಶೋಷಣೆ, ಇವೆಲ್ಲವನ್ನು ವಿರೋಧಿಸಿ ಹೇಗೆ ಬದುಕಬಹುದು, ಕಾಯಕವೇ ಕೈಲಾಸ ಅಂತ ಹೇಳಿರ್ತಕ್ಕಂತಹ ಅಣ್ಣ ಬಸವಣ್ಣನವರ ಕುರಿತು ನಮ್ಮ ವಿದ್ಯಾರ್ಥಿನಿ ಕೆಲವೊಂದಿಷ್ಟು ಮಾಹಿತಿಯನ್ನು ಹಂಚಿಕೊಂಡಿದ್ದಾಳೆ. ಅವಳಿಗೆ ತುಂಬ ಹೃದಯದ ಧನ್ಯವಾದ. ನೆಕ್ಸ್ಟ್ ಯಾರ್ದಮ್ಮ?
ಷಡಕ್ಷರಿ.
ಹಾಂ, ಹೇಳಮ್ಮ.
ಓಂಕಾರ ಅಥವಾ ಪ್ರಾಣವನ್ನು ಪಂಚಾಕ್ಷರಿ ಸೇರಿಸಿದಾಗ ಉಂಟಾಗುವ ಓಂ ನಮಃ ಶಿವಾಯ ಎಂಬ 6 ಅಕ್ಷರಗಳ ಮಂತ್ರವನ್ನೇ ಷಡಕ್ಷರಿ ಎನ್ನುವರು. ಒಬ್ಬ ನಡುಗನ್ನಡ ಕವಿ. ಇವನಿಗೆ ಮುಪ್ಪಿನ ಷಡಕ್ಷರಿ ಎಂಬ ಹೆಸರುಂಟು. ಮುಪ್ಪಿನ ಷಡಕ್ಷರಿ ಅವರು ಕ್ರಿಸ್ತಶಕ 15ರ ಸುಮಾರು ಜೀವಿಸುತ್ತಿದ್ದರು ಎಂದು ಹೇಳಲಾಗುತ್ತದೆ. ಪ್ರಸ್ತುತ ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಕುಂತೂರು ಎಂಬ ಗ್ರಾಮದ ಬಳಿಯಿರುವ ಶಂಭುಲಿಂಗನ ಬೆಟ್ಟದಲ್ಲಿ ತಪಸ್ಸು ಮಾಡಿದಾಗ ಸ್ಥಳೀಯ ಜನರು ನುಡಿಯುತ್ತಾರೆ. ಇವರ ಕೊಳ್ಳೇಗಾಲ ತಾಲೂಕಿನ ಚೀಲಕವಾಗಿ ಗ್ರಾಮದಲ್ಲಿರುವ ನಿಜಗುಣ ಶಿವಯೋಗಿ ಸಮಕಾಲೀನರಾಗಿದ್ದರು ಎಂದು ಇತಿಹಾಸ ತಜ್ಞರು ಹೇಳುತ್ತಾರೆ. ಇವರು ತಮ್ಮ ಪದ್ಯದಲ್ಲಿ ಸ್ವರವಚನಗಳ ಮಾದರಿಯಲ್ಲಿ ರಚಿಸುತ್ತಿದ್ದರು ಎಂದು ಹೇಳಲಾಗಿದೆ. ಇವರ ಗುರುವು ಚಿಕ್ಕ ವೀರದೇಶಿಕ. ಇವರ ಗ್ರಂಥಗಳು ರಾಜಶೇಖರ ವಿಕಾಸ, ಶಬರಶಂಕರ ವಿಲಾಸ, ಬಸವರಾಜ ವಿಜಯ. ಇವರು ಮೂರು ಗ್ರಂಥಗಳನ್ನು ಕನ್ನಡಕ್ಕೆ ರಚಿಸಿದ್ದಾರೆ. ಕವಿಕರ್ಣ ರಸಾಯನ ಈ ಗ್ರಂಥವನ್ನು ಸಂಸ್ಕೃತದಲ್ಲೂ ರಚಿಸಿದ್ದಾರೆ. ಇವರ ಬಿರುದು ಉಭಯ ಕವಿತ. ವಿಶಾರದ ಅನಂತರ ಕೈ ಕವಲ ಪದ್ಧತಿಯ ಹಾಡುಗಳನ್ನು ಸಹ ರಚಿಸಿದ್ದಾರೆ. ಪರಂಪರೆ ಈತ ಎರಡನೆಯ ಸುಬೋಧಸಾರ ಎಂಬ ಹೆಸರಿನಲ್ಲಿ ಈತನು ಬಂದು ಹಾಡಿನಿಂದ ತಿಳಿದು ಬರುತ್ತದೆ. ಈ ಕವಿಯು ಸುಮಾರು 74 ಶೈವಲ ಪದ್ಯಗಳನ್ನು, ಶಿವ ಪೂಜಾಷ್ಟಕ, ಶಿವ ರಾಷ್ಟಕ ಎಂಬ ಕೃತಿಗಳನ್ನು ಬರೆದಿದ್ದಾರೆ. ಈತ ಸಹ 16ನೇ ಶತಮಾನ ಎಂಬ ಜೀವಿಸುತ್ತಿದ್ದಾರೆ ಎಂದು ಹೇಳಬಹುದು. ಧನ್ಯವಾದಗಳು.
ಮುಂದೆ ಯಾರಮ್ಮ ಈಗ ಮುಂದಿಂದು ವಿಜೇತ.
ಕೋಲಾರ ಮೊದಲ ಲಕ್ಷ್ಮೀಪತಿ ಕೋಲಾರ ಅವರ ಹವ್ಯಾಸಿ ಪತ್ರಕರ್ತರು, ಕವಿ, ವಿಮರ್ಶಕ, ನಾಟಕಕಾರ, ಜಾನಪದ ಸಂಶೋಧಕರು. ದಕ್ಷಿಣ ದಂಡಾಜೀವಿಕ, ಅಲ್ಲಮನ ಬಯಲುನಾಟಕ ಇತ್ಯಾದಿ ಕೃತಿಗಳನ್ನು, ಕವನ ಸಂಕಲನಗಳನ್ನು ಪ್ರಕಟಿಸಿದ್ದಾರೆ. ಪ್ರಶಸ್ತಿ ಗೌರವಗಳು: ಗಿರೀಶ್ ಕಾಸರವಳ್ಳಿ ನಾಗಭರಣ ನಿರ್ದೇಶಿಸಿದ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ಚಲನಚಿತ್ರಗಳಿಗೆ ಅವರು ಸಂಭಾಷಣೆ ಬರೆದಿದ್ದಾರೆ. ಅದರ ಬೇರು ಮತ್ತು ಮುಖಾಮುಖಿ ಚಲನಚಿತ್ರಗಳಿಗೆ ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿ ಹಾಗೂ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯಿಂದ ಎರಡು ಬಾರಿ ಬಹುಮಾನ ಬಂದಿದೆ.
ಕುತ್ಕೊಳ್ಳಮ್ಮ ವಿಜೇತ. ನೆಕ್ಸ್ಟ್ ಮತ್ತೆ ಯಾರು ರೆಡಿ ಇದ್ದೀರಮ್ಮ? ಜೈನ್. ಸ್ವಲ್ಪ ಒಂದು ನಾಲ್ಕು ಸಾಲ ಹೇಳ.
ಜೈನ ಧರ್ಮ. ಜೈನ ಧರ್ಮವು ಇಂದಿಗೂ ಆಚರಣೆಯಲ್ಲಿರುವ ಅತ್ಯಂತ ಹಳೆಯ ಧರ್ಮಗಳಲ್ಲಿ ಒಂದಾಗಿದೆ. ಇದು ಎರಡು ಪ್ರಮುಖ ಉಪ ಸಂಪ್ರದಾಯಗಳನ್ನು ಹೊಂದಿದೆ: ದಿಗಂಬರರು ಮತ್ತು ಶ್ವೇತಾಂಬರರು.
ದಿಗಂಬರ.
ದಿಗಂಬರರು ಮತ್ತು ಶ್ವೇತಾಂಬರರು. ಇದು ತಾತ್ವಿಕ ಆಚರಣೆಗಳು, ಲಿಂಗ ಮತ್ತು ಅಧಿಕೃತವೆಂದು ಪರಿಗಣಿಸಲಾದ ಪಠ್ಯಗಳ ಬಗ್ಗೆ ವಿಭಿನ್ನ ದೃಷ್ಟಿಕೋನಗಳನ್ನು ಹೊಂದಿದೆ. ಎರಡು ಉಪ ಸಂಪ್ರದಾಯಗಳು ಸಾಮಾನ್ಯರಿಂದ ಬೆಂಬಲಿತವಾದ ಸಡಲಿಗಳನ್ನು ಹೊಂದಿವೆ. ಈ ಧರ್ಮವು ನಾಲ್ಕು ಮತ್ತು ಮಿಲಿಯನ್.
ಕುತ್ಕೊಳ್ಳಮ್ಮ, ವೆರಿ ಗುಡ್. ಇನ್ನು ಪೂರ್ತಿ ಬರ್ಕೊಂಬರ್ಬೇಕು. ಕುತ್ಕೋ. ನಾ ಏನು ಕೊಟ್ಟಿದ್ದೆ ಹೇಳು? ಲಕ್ಷ್ಮೀಪತಿ ಅಂದ್ರೆ ಕವಿ ಎಲ್ಲಿ ಜನಿಸಿದ್ರು, ಅವ್ರ ತಂದೆ ತಾಯಿ, ಅವರು ಸಾಹಿತ್ಯಕ್ಕೆ ಕೊಟ್ಟಿರ್ತಕ್ಕಂಥ. ಈಗ ಕವನ ಅವ್ರ ಬಗ್ಗೆ ಇದನ್ನ ಹೇಳಿದ್ರು. ಆದರೆ ಈಗ ನವ್ಯ ಬಸವಣ್ಣವ್ರ ತಂದೆ ತಾಯಿ ಅವ್ರು ಯಾವ ರೀತಿಯಾಗಿರ್ತಕ್ಕಂತಹ ಒಂದು ಕೃತಿಗಳನ್ನ ರಚನೆ ಮಾಡಿದ್ದಾರೆ ಅನ್ನೋದನ್ನ ಹೇಳ.
ಬಸವಣ್ಣರು ಜನನ ಮೇ 3 ಕ್ರಿಸ್ತ ಶಕ 1134, ಬಸವನ ಬಾಗೇವಾಡಿ, ವಿಜಯಪುರ ಜಿಲ್ಲೆ, ಕರ್ನಾಟಕ, ಭಾರತ. ಮರಣ ಕ್ರಿಸ್ತ ಶಕ 1196, ಕೂಡಲ ಸಂಗಮ, ಕರ್ನಾಟಕ, ಭಾರತ. ತಂದೆ ಮಾದಿರಾಜ, ತಾಯಿ ಮಾದಾಂಬೆ. ಗೌರವಗಳು: ಜ್ಯೋತಿ ಬಸವೇಶ್ವರ, ಕ್ರಾಂತಿಯೋಗಿ ಬಸವಣ್ಣ, ಭಕ್ತಿ ಭಂಡಾರಿ ಬಸವಣ್ಣ, ಮಹಾಮಾನವತಾವಾದಿ, ತತ್ವಶಾಸ್ತ್ರ, ಶರಣ ಶರಣೆಯರ ಲಿಂಗಾಯತ ದರ್ಶನ. ಪ್ರಮುಖ ಕೃತಿಗಳು: ವಚನ ಸಾಹಿತ್ಯ, ವಚನಗಳು.
ಕೂತ್ಕೊಳ್ಳಮ್ಮ. ನೋಡು ಪೂರ್ಣ, ನೀನು ಇದನ್ನ ಸರಿಯಾಗಿ ಬರ್ಕೊಂಡ್ಬಂದಿಲ್ಲ ನೋಡು. ಬಸವಣ್ಣವ್ರ ತಂದೆ ತಾಯಿ ಹೆಸರೇನು?
ಮಾದಿರಾಜ, ಮಾದಾಂಬೆ.
ಮಾದಲಾಂಬಿಕನ ನೋಡೋದು ಪೂರ್ತಿ
ಮಾದಾಂಬೆ.
ಸರಿನಾ? ಯಾರ್ದು?
ಮುದ್ದಣ್ಣ. ಮಿಸ್ ತಂದೆ ತಾಯಿ.
ಯಾರು?
ಮುದ್ದಣ್ಣ.
ಮುದ್ದಣ್ಣನ? ಮುದ್ದಣ್ಣ ತಂದೆ ತಾಯಿ ಅವ್ರದ್ದಿದು ಅಷ್ಟೇ, ಭಾಳ. ನೆಕ್ಸ್ಟ್ ಯಾರು ರೆಡಿ ಇದ್ರಮ್ಮ? ಶ್ರೇವಂತಿ. ನೆಕ್ಸ್ಟ್ ಚಂದನ.
ಮಿಸ್ ಹಳೆಬೀಡು ಬಗ್ಗೆ.
ಸಾಕು ತಗೋ.
ಮುದ್ದಣ್ಣ 1870 1901 ಹೊಸಗನ್ನಡ ಕಾವ್ಯಕ್ಕೆ ನಾಂದಿ ಹಾಡಿದ ಕವಿ. ಶ್ರೀ ರಾಮೇಶ್ವರ ಮೇಧಂ ಎಂಬ ಪ್ರಸಿದ್ಧ ಕಾವ್ಯದ ಕರ್ತೃ. ಕಾರ್ಕಳ ತಾಲೂಕಿನ ನಂದಳ್ಳಿ ಗ್ರಾಮದಲ್ಲಿ 1870 ನಂದಳಿಕಿ ಗ್ರಾಮದಲ್ಲಿ 1870 ಜನವರಿ 24ರಂದು ಜನಿಸಿದರು.
ನಂದಳಿಕಿ ಗ್ರಾಮ.
ಇವರ ತಂದೆ ಪಾಟಾಳಿ ತಿಮ್ಮಪ್ಪಯ್ಯ, ತಾಯಿ ಲಕ್ಷ್ಮಮ್ಮ. ರಾಮಪ್ಪ ಮತ್ತು ಲಿಂಗಣ್ಣಯ್ಯ ಚಿಕ್ಕಪ್ಪಂದಿರು. ಶಿವರಾಮಯ್ಯ ಇವನ ತಮ್ಮ ಮಳಲಿ ಸುಬ್ಬರಾಮಯ್ಯನ ಗುರು. ಬೆನ್ನು ಹತ್ತಿದ ಕ್ಷಯರೋಗ ಮತ್ತು ಬಡತನಕ್ಕೆ ಇವನನ್ನು ತಾರುಣ್ಯದಲ್ಲೇ ಬಲಿ ತೆಗೆದುಕೊಂಡವು. ಇವನ
ಕೂತ್ಕೊಳ್ಳಮ್ಮ. ಮುದ್ದಣ್ಣ ಕವಿ ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿ ಅತ್ಯಂತ, ಆಮೇಲೆ ಅವರು ವೃತ್ತಿಯಿಂದ ಏನಾಗಿದ್ರು, ದೈಹಿಕ ಅಥವಾ ಅವಾಗ ಏನಂತ ಕರಿತಿದ್ರು ಅಂದ್ರೆ ಯೋಗ ಶಿಕ್ಷಕರಾಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ರು. ಆದ್ರೆ ನೋಡ್ರಿ, ತುಂಬಾ ಬುದ್ಧಿವಂತರು, ತುಂಬಾ ಬೇಗನೆ, ಆಮೇಲೆ ಬಡತನದಲ್ಲಿರೋದ್ರಿಂದ ಅವರು ಸಾಹಿತ್ಯದ ಬಗ್ಗೆ ತುಂಬಾ ಆಸಕ್ತಿಯನ್ನ ಹೊಂದಿದ್ರು. ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂತಹ ಕೃತಿಗಳನ್ನೇ ರಚನೆ ಮಾಡಿದ್ದಾರೆ ಅವರು. ಅಲ್ಪ ಅಲ್ಪ ಆಯುಷ್ಯ ಆದರೂ ಕೂಡ ಸಾಹಿತ್ಯಕ್ಕೆ ಬೆಲೆ ಕಟ್ಟಲಾಗಿರ್ತಕ್ಕಂತಹ ಒಂದು ಕೊಡುಗೆಯನ್ನು ನೀಡಿದ್ದಾರೆ. ಇಲ್ಲಿಯವರೆಗೂ ನಮ್ಮ ಎಂಟನೇ ತರಗತಿ ವಿದ್ಯಾರ್ಥಿಗಳು ತಮಗೆ ಮಾಹಿತಿಯನ್ನ ಸಂಗ್ರಹಿಸಿಕೊಂಡು ಬಂದು ತಮ್ಮ ಒಂದು ವಿಚಾರಗಳನ್ನ ಮಂಡಿಸಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.